ಅಯ್ಯಯ್ಯ ಚೆನ್ನದು ದೆನೆ ಕನ್ನಡಿಗರು ರಯ್ಯ ಮಂಚಿದೆ ಏನೆ ತೆಲುಗ, ಅಯ್ಯಯ್ಯ ಎಂಚ ಪೊರ್ಲಾಂಡೆಂದು ತುಳುವರು ಮೈಯುಬ್ಬಿ ಕೇಳಬೇಕಣ್ಣ ಎಂಬ ಮಹಾಕವಿ ರತ್ನಾಕರ ವರ್ಣಿಯ ನುಡಿಯಂತೆ ಇಂದು ಇಡೀ ಜೈನ ಸಮಾಜವೇ ಹೆಮ್ಮೆ ಪಡುವಂತಹ ಬಸದಿಗಳ ದಾಖಲೀಕರಣ ಕಾರ್ಯವನ್ನು ಮಾಡುತ್ತಿರುವ ಶ್ರೀ ನೇರೆಂಕಿ ಪಾರ್ಶ್ವನಾಥರವರ ಯಶೋಗಾಥೆಯನ್ನ ತಮ್ಮ ಮುಂದಿರಿಸಲು ಸಂತೋಷ ಪಡುತ್ತೇನೆ. ಶ್ರೀಯುತರು ಮುದ್ರಾಡಿ ಬೀಡಿನ ಕೆ ಆದಿರಾಜ ಭಂಡಾರಿ ಮತ್ತು ನೇರೆಂಕಿ ಶ್ರೀಮತಿ ಲೀಲಾವತಿ ಅಮ್ಮನವರ ಆರನೆಯ ಪುತ್ರ. ವೃತ್ತಿಯಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರ್. ಇವರಿಗೆ ಛಾಯಾಗ್ರಹಣ ನೆಚ್ಚಿನ ಹವ್ಯಾಸ. ಜೊತೆಗೆ ಧಾರ್ಮಿಕ ಸೇವೆಯಲ್ಲಿ ತಮ್ಮನ್ನು ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ. ಮಾನ್ಯರು ಮಂಗಳೂರಿನ ಮಾಂಡವಿ ಮೋಟಾರ್ಸ್ನಲ್ಲಿ ವಿವಿಧ ಹುದ್ದೆಗಳನ್ನು ಅಲಂಕರಿಸಿ ತಮ್ಮ ವಿಶಿಷ್ಟತೆಯಿಂದ, ಕಾರ್ಯಕ್ಷಮತೆಯಿಂದ ಪ್ರಸ್ತುತ ಅಸೋಸಿಯೇಟ್ ವೈಸ್ ಪ್ರೆಸಿಡೆಂಟ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಬನ್ನಿ, ಅವರನ್ನು ಮಾತನಾಡಿಸೋಣ. ಜೈ ಜಿನೇಂದ್ರ ಸರ್.
ಜೈ ಜಿನೇಂದ್ರ.
ಸರ್, ತಾವು ತಮ್ಮ ವೃತ್ತಿ ಜೀವನದಲ್ಲಿ ಇಷ್ಟು ಉತ್ತುಂಗಕ್ಕೆ ಏರಿದ್ದೀರಿ. ಈ ಪಯಣದ ದಾರಿ ಹೇಗಿತ್ತು ಸರ್?
ನನ್ನ ವಿದ್ಯಾಭ್ಯಾಸದ ಬಳಿಕ 1986ರಿಂದ 1999ರವರೆಗೆ ನಾನು ಮಂಗಳೂರಿನ ಮಸ್ಗಾನ್ ಡಾಕ್ ಶಿಪ್ ಯಾರ್ಡ್, ಬಳ್ಳಾಲ್ ಮೋಟರ್ಸ್, ಅದೇ ರೀತಿ ಅರವಿಂದ್ ಮೋಟರ್ಸ್, ಸುಪ್ರೀಂ ಮೋಟರ್ಸ್ ಹಾಗೂ ಮಸ್ಕತ್ನ ಭವನ್ ಆಟೋಮೋಟಿವ್ ಸೆಂಟರ್ನಲ್ಲಿ ಕಾರ್ಯನಿರ್ವಹಿಸಿ ಕಳೆದ 25 ವರ್ಷಗಳಿಂದ ಕರ್ನಾಟಕದ ಹೆಸರಾಂತ ಮಾರುತಿ ಸುಜುಕಿ ಡೀಲರ್ ಮಾಂಡವಿ ಮೋಟರ್ಸ್ನಲ್ಲಿ ವಿವಿಧ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸಿ ಇದೀಗ ಮಂಗಳೂರಿನ ಅಸೋಸಿಯೇಟ್ ವೈಸ್ ಪ್ರೆಸಿಡೆಂಟ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ.
ಸರ್, ಈ ಬಿಡುವಿಲ್ಲದ ಕಾರ್ಯಗಳ ಮಧ್ಯೆಯೂ ತಮಗೆ ಬಸದಿಗಳ ದಾಖಲೀಕರಣದಂತಹ ವಿಶಿಷ್ಟ ರೀತಿಯ ಧಾರ್ಮಿಕ ಸೇವೆಯನ್ನು ಮಾಡತಕ್ಕಂಥ ಇಚ್ಛೆ ಉಂಟಾಗಿದ್ದು ಹೇಗೆ?
2012ರ ವೇಣೂರು ಮಹಾಮಸ್ತಕಾಭಿಷೇಕದ ಸಂದರ್ಭದಲ್ಲಿ ಧರ್ಮಸ್ಥಳದ ಗೌರವಾನ್ವಿತ ಡಿ ಹರ್ಷೇಂದ್ರ ಕುಮಾರ್ ಅವರನ್ನು ನಾನು ಭೇಟಿಯಾದಾಗ ನನ್ನ ಫೋಟೋಗ್ರಫಿಯನ್ನು ಅವರು ಮೆಚ್ಚಿ, ನೀವು ಯಾಕೆ ಜೈನ ಬಸದಿಗಳ ದಾಖಲೀಕರಣ ಮಾಡಬಾರದು ಎಂದು ಉತ್ತೇಜಿಸಿದರು. ತದನಂತರ ಆ ಒಂದು ಮಾತಿನಿಂದ ಉತ್ತೇಜನಗೊಂಡು ಕಳೆದ 13 ವರ್ಷಗಳಿಂದ ನಿರಂತರವಾಗಿ ನನ್ನ ರಜಾದಿನಗಳಲ್ಲಿ ಬಸದಿಗಳ ದಾಖಲೀಕರಣವನ್ನು ನಿರ್ವಹಿಸುತ್ತಿದ್ದೇನೆ.
ಕಯ್ಯಾಳ ಸುಧಾಮಣಿಯವರೊಂದಿಗಿನ 30 ವರ್ಷಗಳ ದಾಂಪತ್ಯ ಜೀವನದಲ್ಲಿ ನೇರೆಂಕಿ ಶ್ರೇಯಸ್ ಮತ್ತು ನೇರೆಂಕಿ ಪೂಜಿತ್ ಎಂಬ ಈರ್ವರು ಪುತ್ರರೊಂದಿಗಿನ ಸಂತೃಪ್ತಿಯ ಜೀವನ ಇವರದು.
ಸರ್, ತಮ್ಮ ಈ ಧಾರ್ಮಿಕ ಕೈಂಕರ್ಯದಲ್ಲಿ ತಮ್ಮ ಕುಟುಂಬದ ಪಾತ್ರ ಏನು?
ನಾವು ಬಸದಿಗಳ ದಾಖಲೀಕರಣಕ್ಕೆ ಹೋದಾಗ ನನ್ನ ಮಕ್ಕಳಾದ ಶ್ರೇಯಸ್ ಮತ್ತು ಪೂಜಿತ್ರವರು ನನ್ನ ಫೋಟೋಗ್ರಫಿ ಮತ್ತು ವಿಡಿಯೋಗ್ರಫಿಯಲ್ಲಿ ಸಹಕರಿಸಿದರೆ, ನನ್ನ ಧರ್ಮಪತ್ನಿ ಸುಧಾಮಣಿಯವರು ಬಸದಿಗೆ ಸಂಬಂಧಪಟ್ಟವರಲ್ಲಿ ಬಸದಿಯ ಇತಿಹಾಸದ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕುತ್ತಾರೆ. ಅದೇ ರೀತಿ ಕಳೆದ 2 ವರ್ಷಗಳಿಂದ ಮೂಡುಬಿದ್ರೆಯ ಜೈನ ಮಹಿಳಾ ಸಂಘದ ಅಧ್ಯಕ್ಷೆಯಾಗಿ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸಿರುತ್ತಾರೆ.
ಒಳ್ಳೆಯದು ಸರ್. ಶ್ರೀ nerenki Parshwanath ರವರ ಧಾರ್ಮಿಕ ಸೇವಾ ಕಾರ್ಯಗಳ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳುವುದಿದ್ರೆ, ಶ್ರೀಯುತರು ಕರ್ನಾಟಕ ರಾಜ್ಯದ 100ಕ್ಕೂ ಹೆಚ್ಚು ಬಸದಿಗಳನ್ನು photo, videography, aerial view, 360 degree panorama ಮೂಲಕ ಸಚಿತ್ರ ದಾಖಲೀಕರಣ ಮಾಡಿದ್ದಾರೆ. ದೂರದರ್ಶನ ಕನ್ನಡ ಚಂದನ ವಾಹಿನಿಯ ಜಿನದರ್ಶನ ಹಾಗೂ ರತ್ನತ್ರಯ ಸಂಚಿಕೆಗಳ ಮೂಲಕ 20ಕ್ಕೂ ಹೆಚ್ಚು ಬಸದಿಗಳ ಸಾಕ್ಷ್ಯಚಿತ್ರ ಮಾಡಿದ್ದಾರೆ. ಕರ್ನಾಟಕ ಭಗವಾನ್ ಶ್ರೀ ಬಾಹುಬಲಿ ವೈಭವ ಎಂಬ ಶೀರ್ಷಿಕೆಯಡಿ ಕರ್ನಾಟಕದ 10 ಬಾಹುಬಲಿ ವಿಗ್ರಹಗಳ ಛಾಯಾಚಿತ್ರದ ಪೋಸ್ಟಲ್ ಕಾರ್ಡ್ಸ್ ಅನ್ನು ಹುಬ್ಬಳ್ಳಿಯ ಶ್ರೀ ಮಹಾವೀರ ಕುಂದೂರ್ರವರ ಸಹಕಾರದೊಂದಿಗೆ ಅಂಚೆ ಇಲಾಖೆಯಿಂದ ಬಿಡುಗಡೆಗೊಳಿಸಿರುವುದು ನಿಜಕ್ಕೂ ನೇರೆಂಕಿಯವರ ಶ್ರಮ, ಶ್ರದ್ಧೆ, ಕಾಳಜಿ ಹಾಗೂ ಸೇವಾ ತತ್ಪರತೆಗೆ ಸಾಕ್ಷಿಯಾಗಿದೆ. ಈ ಹಿಂದೆಯೂ ಹಲವು ಪೋಸ್ಟಲ್ ಕಾರ್ಡ್ಸ್ಗಳನ್ನು ಅಂಚೆ ಇಲಾಖೆಯ ಮೂಲಕ ಹೊರತಂದಿದ್ದು ಧರ್ಮದ ಹಿರಿಮೆಗೆ ಗರಿ ಮೂಡಿಸಿದಂತಾಗಿದೆ. ಬನ್ನಿ, ಈ ಬಗ್ಗೆ ಅವರನ್ನೇ ಕೇಳೋಣ. ಸರ್, ಫೋಟೋಗ್ರಫಿ ಸಾಮಾನ್ಯವಾಗಿ ಎಲ್ಲರೂ ಮಾಡ್ತಾರೆ, ಆದರೆ ತಮ್ಮ ವಿಶೇಷತೆ ಏನು ಸರ್?
ಪ್ರಥಮವಾಗಿ ಜೈನ ಶಾಸನಗಳು ಮತ್ತು ಇತಿಹಾಸಬದ್ಧವಾಗಿ ಫೋಟೋಗ್ರಫಿ ಮತ್ತು ವಿಡಿಯೋಗ್ರಫಿಯನ್ನು ಮಾಡುತ್ತೇವೆ. ನಾವು 24 ತೀರ್ಥಂಕರ ಬಸದಿಗಳ ವಿಸಿಟ್ ಮಾಡಿದಾಗ ಒಂದೇ ಬಾರಿಗೆ ಜಿನವಾಣಿ, 24 ತೀರ್ಥಂಕರರು ಹಾಗೂ ಪದ್ಮಾವತಿ ಅಮ್ಮನವರನ್ನು ವೀಕ್ಷಿಸಲು ಆಗುವುದಿಲ್ಲ. ಮೂಲತಃ ಮನುಷ್ಯನ ವೀವಿಂಗ್ ಆಂಗಲ್ 42 ಡಿಗ್ರಿ ಆಗಿರುತ್ತದೆ. ಆದ್ದರಿಂದ ಒಂದೇ ಬಾರಿಗೆ 180 ಡಿಗ್ರಿಯಲ್ಲಿರುವ ಮೂರ್ತಿಗಳನ್ನು ವೀಕ್ಷಿಸಲು ಅಸಾಧ್ಯ. ಆದರೆ ನಾವು 180 ಡಿಗ್ರಿ ಫೋಟೋಗ್ರಫಿಯ ಮೂಲಕ ಎಲ್ಲ ಮೂರ್ತಿಗಳು ಒಂದೇ ಬಾರಿಗೆ ಕಾಣಲು ಸಾಧ್ಯವಾಗುವಂತೆ ಮಾಡುತ್ತೇವೆ. ಅದೇ ರೀತಿ ಡ್ರೋನ್ನ ಮೂಲಕ 3 ಡೈಮೆನ್ಷನಲ್ ಫೋಟೋಗ್ರಫಿ ಮತ್ತು ವಿಡಿಯೋಗ್ರಫಿಯನ್ನು ಮಾಡುತ್ತೇವೆ.
ಜೊತೆಗೆ ಡ್ರೋನ್ನ ಮೂಲಕ ಅತಿ ವಿಶಿಷ್ಟವಾದ ಏರಿಯಲ್ ಪನೋರಮಾ 360 ಡಿಗ್ರಿ ಫೋಟೋಗ್ರಫಿಯನ್ನು ಮಾಡುತ್ತೇವೆ. ಉದಾಹರಣೆಗೆ, ಸಾವಿರ ಕಂಬ ಬಸದಿಯ 360 ಡಿಗ್ರಿ ಏರಿಯಲ್ ಪನೋರಮಾ ಫೋಟೋಗ್ರಫಿಯ ಮೂಲಕ ಮೂಡುಬಿದ್ರೆಯ 18 ಬಸದಿಗಳನ್ನು ನಾವು ಒಟ್ಟಾಗಿ ವೀಕ್ಷಿಸಬಹುದು.
ತುಂಬಾ ಉತ್ತಮ ಕಾರ್ಯ ಸರ್. ಈಗ ಅಂಚೆ ಇಲಾಖೆಯಿಂದ ಪೋಸ್ಟಲ್ ಕಾರ್ಡ್ಸ್ ಅನ್ನ ತಾವು ಹೊರತಂದಿದ್ದೀರಾ. ಈ ಅಂಚೆ ಇಲಾಖೆ ತಮ್ಮನ್ನ ಯಾವ ರೀತಿ ಗುರುತಿಸಿದೆ ಸರ್?
ಅಂಚೆ ಇಲಾಖೆಯು ನನ್ನ ಉತ್ತಮ ಫೋಟೋಗ್ರಫಿಯನ್ನು ಗುರುತಿಸಿ ಅಭಿನಂದನಾ ಪತ್ರ ನೀಡಿರುತ್ತಾರೆ. ಅದೇ ರೀತಿ ಪೋಸ್ಟಲ್ ಕಾರ್ಡ್ನಲ್ಲಿ ಪ್ರಪ್ರಥಮ ಬಾರಿಗೆ QR code ಮೂಲಕ ಗೂಗಲ್ ಲೊಕೇಶನ್ನೊಂದಿಗೆ ನಮ್ಮ nerenki.com ವೆಬ್ಸೈಟನ್ನು ಲಿಂಕ್ ಮಾಡಿರುತ್ತಾರೆ. ಅದೇ ರೀತಿ nerenki.com ಲೋಗೋವನ್ನು ಹಾಕಿರುತ್ತಾರೆ. QR code ಮೂಲಕ ಸ್ಟ್ಯಾಟಿಕ್ ಪೋಸ್ಟಲ್ ಕಾರ್ಡನ್ನು ಡೈನಮಿಕ್ ಕಾರ್ಡ್ ಆಗಿ ಪರಿವರ್ತಿಸಿರುತ್ತೇವೆ. ನನ್ನ ವೆಬ್ಸೈಟ್ ಅಪ್ಡೇಟ್ ಆದಾಗಲೆಲ್ಲ ಪೋಸ್ಟಲ್ ಕಾರ್ಡ್ QR ಕೋಡ್ನ ಮೂಲಕ ಡೈನಮಿಕ್ ಆಗಿ ಅಪ್ಡೇಟ್ ಆಗುತ್ತದೆ.
ಅಭಿನಂದನೀಯ ವಿಚಾರ ಸರ್. ವೀಕ್ಷಕರೇ, ನೇರಂಕಿ ಪಾರ್ಶ್ವನಾಥರವರ ಫೇಸ್ಬುಕ್ ಪೇಜ್ನಲ್ಲಿ ಅವರನ್ನ 10,000ಕ್ಕೂ ಅಧಿಕ ಮಂದಿ ಫಾಲೋ ಮಾಡ್ತಾ ಇದ್ದಾರೆ. ಅಲ್ಲದೆ ತಮ್ಮದೇ ಆದಂತಹ ನೇರಂಕಿ ಯೂಟ್ಯೂಬ್ ವಾಹಿನಿಯ ಮೂಲಕ ಧಾರ್ಮಿಕ ಕಾರ್ಯಕ್ರಮಗಳ ಉಚಿತ ನೇರ ಪ್ರಸಾರ ಕಾರ್ಯಕ್ರಮಗಳನ್ನು ನೀಡುತ್ತಾ ಮನೆ ಮನೆಗೆ, ದೇಶ ವಿದೇಶಗಳಿಗೆ ತಲುಪಿದ್ದಾರೆ. ನಾಡಿನ ಹೆಚ್ಚಿನ ಎಲ್ಲ ಬಸದಿಗಳನ್ನು ಸೊಗಸಾಗಿ ಚಿತ್ರೀಕರಿಸಿ ಮಾಹಿತಿ ಸಹಿತ ಸಾಕ್ಷ್ಯಚಿತ್ರವನ್ನು ನೋಡುಗರ ಕಣ್ಮನ ಸೆಳೆಯುವಂತೆ ಕಟ್ಟಿಕೊಟ್ಟಿದ್ದಾರೆ. nerenki.com website ಮೂಲಕ ಬಸದಿಗಳ ವಿಶೇಷ ದಾಖಲೀಕರಣವನ್ನು ವಿಶಿಷ್ಟ ತಂತ್ರಜ್ಞಾನಗಳನ್ನು ಬಳಸಿ ನಮಗೆ ಬೇರೆಲ್ಲೂ ದೊರಕದ ಅದ್ಭುತ ಮಾಹಿತಿಗಳ ಕಣಜವನ್ನೇ ಅತ್ಯಂತ ಸರಳ ರೀತಿಯಲ್ಲಿ ಎಲ್ಲರೂ ಬಹಳ ಸುಲಭವಾಗಿ ಬಳಸುವಂತೆ ರಚಿಸಿದ್ದು ನಿಜಕ್ಕೂ ಬೆರಗಾಗುವ ವಿಚಾರ. ಬನ್ನಿ, ಈ ಬಗ್ಗೆ ಅವರನ್ನೇ ಕೇಳೋಣ. ಸರ್, ತಮ್ಮ ಬಸದಿಗಳ ಚಿತ್ರೀಕರಣ ಹಾಗೂ nerenki.com ಈ ನಮ್ಮಂಥ ಸಾಮಾನ್ಯ ಜನರಿಗೆ ಇದು ಯಾವ ರೀತಿಯಲ್ಲಿ ಸಹಾಯಕ ಸರ್?
ಜೈನರಿಗೆ ಮತ್ತು ಜೈನೇತರರಿಗೂ ಸುಲಭವಾಗಿ ಬಸದಿಗಳ ಸಚಿತ್ರ ವಿವರಗಳನ್ನು ಇವತ್ತಿನ ಪ್ರಪಂಚದಲ್ಲಿ ನಾವು ಫೇಸ್ಬುಕ್ಕನ್ನು ಫೋಟೋಸ್ಗಳಿಗಾಗಿ, ಇನ್ಸ್ಟಾಗ್ರಾಮನ್ನು ರೀಲ್ಸ್ಗಳಿಗಾಗಿ, ಅದೇ ರೀತಿ ಯೂಟ್ಯೂಬನ್ನು ವಿಡಿಯೋಗಳಿಗಾಗಿ ಬಳಸುತ್ತಿದ್ದೇವೆ. ಆದರೆ ಅವೆಲ್ಲವೂ ಒಟ್ಟಾಗಿ ಒಂದೇ ಜಾಗದಲ್ಲಿ ನಮಗೆ ಸಿಗುವುದಿಲ್ಲ. ಹೇಗೆ ನಾವು ಇಂದು ಮಾಲ್ಗಳಿಗೆ ಹೋದಾಗ ನಮಗೆ ಬೇಕಾದ ದಿನಚರಿ ವಸ್ತುಗಳು ಒಂದೇ ಜಾಗದಲ್ಲಿ ಸಿಗುತ್ತದೆಯೋ, ಅದೇ ರೀತಿ ಬಸದಿಗಳ ಇತಿಹಾಸದೊಂದಿಗೆ ಸಚಿತ್ರವಾಗಿ ಫೋಟೋಗ್ರಾಫ್ಸ್, ರೀಲ್ಸ್ ಮತ್ತು ವಿಡಿಯೋ ನಮ್ಮ ವೆಬ್ಸೈಟ್ನಲ್ಲಿ ಒಂದೇ ಜಾಗದಲ್ಲಿ ಸಿಗುತ್ತದೆ.
ಆದರೆ ಇಷ್ಟೆಲ್ಲ ಮಾಡಬೇಕಾದ್ರೆ ತುಂಬ ಉಪಕರಣಗಳ ಅವಶ್ಯಕತೆ ಇದೆ. ತಾವು ಈ ಸೇವೆಗಾಗಿ, ಸೇವೆ ಅನ್ನೋದನ್ನು ನಾನು ಇಲ್ಲಿ ವಿಶೇಷವಾಗಿ ಉಲ್ಲೇಖ ಮಾಡ್ತೇನೆ. ಅದಕ್ಕೋಸ್ಕರ ಸುಮಾರು 10 ಲಕ್ಷ ರೂಪಾಯಿ ಮೌಲ್ಯದ ಉಪಕರಣಗಳನ್ನು ತಾವು ಖರೀದಿ ಮಾಡಿದ್ದೀರಿ ಎಂಬುದನ್ನು ನಾನು ಕೇಳಿದ್ದೇನೆ. ಈ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಕ್ವಾಲಿಟಿ ಫೋಟೋಗ್ರಾಫ್ಸ್ ಹಾಗೂ ಕ್ವಾಲಿಟಿ ವಿಡಿಯೋಗ್ರಾಫ್ಗಳಿಗೆ ಲೇಟೆಸ್ಟ್ ಟೆಕ್ನಾಲಜಿಗಳನ್ನು ಅಳವಡಿಸಿರುವ ಕ್ಯಾಮರಾ ಉಪಕರಣಗಳು ಬೇಕಾಗುತ್ತದೆ. ಪ್ರಸ್ತುತ 3 ಡಿಜಿಟಲ್ SLRಗಳು, 1 ಕ್ಯಾಮ್ಕಾರ್ಡರ್, 360 ಕ್ಯಾಮರಾಗಳು, ಆಕ್ಷನ್ ಕ್ಯಾಮರಾಗಳು, ಗಿಂಬಲ್ಗಳು ಮತ್ತು ಡ್ರೋನ್ಗಳನ್ನು ಅಳವಡಿಸಿಕೊಡುತ್ತಿದ್ದೇನೆ.
ಒಟ್ಟಿನಲ್ಲಿ ಸಮಾಜಕ್ಕಾಗಿ ನೀವೇನಾದರೂ ಮಾಡಬೇಕು ಅನ್ನತಕ್ಕಂಥ ತುಡಿತ ನಿಮ್ಮಲ್ಲಿದೆ. ಬಹುಶಃ ಇದು ಅಪರೂಪದಲ್ಲಿ ಅಪರೂಪ ಅಂತ ಹೇಳಬೇಕು. ಬಹುಶಃ ನಿಮ್ಮ ಪೂರ್ವಜನ್ಮದ ಸುಕೃತ ಅಂತ ನಾನು ಇದನ್ನು ಭಾವಿಸ್ತೇನೆ ಸರ್. ಸರ್, ತಾವು ಗೂಗಲ್ನ ಲೋಕಲ್ ಗೈಡ್ ಆಗಿ ಬಹಳಷ್ಟು ಬಸದಿಗಳ ಫೋಟೋಗಳನ್ನು ಅಪ್ಲೋಡ್ ಮಾಡಿದ್ದೀರಾ. ಇದರಿಂದ ಸಾಮಾನ್ಯರಿಗೆ ಏನು ಪ್ರಯೋಜನ ಹಾಗೂ ಇಡೀ ಪ್ರಪಂಚದಾದ್ಯಂತ ಇದನ್ನು ಎಷ್ಟು ಮಂದಿ ವೀಕ್ಷಣೆ ಮಾಡಿದ್ದಾರೆ?
ನಾನು ಗೂಗಲ್ ಲೋಕಲ್ ಗೈಡ್ ಲೆವೆಲ್ 8 ಹಾಗೂ 360 ಡಿಗ್ರಿ ಗೂಗಲ್ ಸರ್ಟಿಫೈಡ್ ಆಗಿರುತ್ತೇನೆ. ಆದ್ದರಿಂದ ನಾನು ಚಿತ್ರೀಕರಿಸಿದ ಎಲ್ಲ ಬಸದಿಗಳ ಫೋಟೋಸ್ ಹಾಗೂ 360 ಡಿಗ್ರಿ ಫೋಟೋಸನ್ನು, ಶಾರ್ಟ್ ವಿಡಿಯೋಸ್ಗಳನ್ನು ಗೂಗಲ್ ಮ್ಯಾಪಿನಲ್ಲಿ ಅಪ್ಡೇಟ್ ಮಾಡಿರುತ್ತೇನೆ. ಇಲ್ಲಿವರೆಗೆ ಕಳೆದ 13 ವರ್ಷಗಳಿಂದ ಅಪ್ಡೇಟ್ ಮಾಡಿದ ಈ ಫೋಟೋಗಳನ್ನು ಸುಮಾರು ಪ್ರಪಂಚದಾದ್ಯಂತ 73 ಲಕ್ಷ ಜನ ವೀಕ್ಷಿಸಿರುತ್ತಾರೆ.
ಬಂಧುಗಳೇ, ಶ್ರೀಯುತರ ಧಾರ್ಮಿಕ ಸೇವೆಯನ್ನು ಗುರುತಿಸಿ ಅನೇಕ ಪ್ರಶಸ್ತಿಗಳು ಅರಸಿ ಬಂದಿವೆ. 2008ರಲ್ಲಿ ನವದೆಹಲಿಯಲ್ಲಿ ಮಾರುತಿ ಸುಜುಕಿ ಡೀಲರ್ಸ್ಗಳಿಗಾಗಿ ನಡೆದ ರಾಷ್ಟ್ರಮಟ್ಟದ ಕ್ವಾಲಿಟಿ ಸರ್ಕಲ್ ಪ್ರಬಂಧ ವರ್ಣನೆ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿರ್ತಾರೆ. 2020ರಲ್ಲಿ DD ಚಂದನದಿಂದ ಜಿನದರ್ಶನ ಪ್ರಶಸ್ತಿಯನ್ನು ತಾವು ಪಡೆದಿದ್ದೀರಾ. 2021ರಲ್ಲಿ ದುಬೈ ಅಂತಾರಾಷ್ಟ್ರೀಯ ಜಿನ ಸಮ್ಮೇಳನದಲ್ಲಿ ಬೆಸ್ಟ್ ಫೋಟೋಗ್ರಾಫರ್ ಅವಾರ್ಡನ್ನು ನೀಡಿ ನಿಮಗೆ ಪುರಸ್ಕಾರ ಮಾಡಿದ್ದಾರೆ ಸರ್. 2021ರಲ್ಲಿ ಮೂಡಬಿದ್ರೆಯ ಪೂಜ್ಯ ಭಟ್ಟಾರಕರಿಂದ ಜಿನವಾಣಿ ಪುರಸ್ಕಾರವನ್ನು ತಾವು ಪಡೆದಿದ್ದೀರಾ. 2023ರಲ್ಲಿ ವಿಶ್ವಶಾಂತಿ ಯುವ ಸೇವಾ ಸಮಿತಿ ಜಿನಗಾನ ಸುಧಾ ಬಳಗದವರಿಂದ ಪ್ರಭಾವನಾ ಶ್ರೀ ಪ್ರಶಸ್ತಿಯನ್ನ ತಾವು ಗಳಿಸಿದ್ದೀರಾ. ಇದೀಗ 2025ರಲ್ಲಿ ದಕ್ಷಿಣ ಕನ್ನಡ ಜೈನ ಮೈತ್ರಿಕೂಟದ ವತಿಯಿಂದ ಕೊಡ ಮಾಡಲ್ಪಡತಕ್ಕಂಥ ಪ್ರತಿಷ್ಠಿತ ಮಹಾಕವಿ ರತ್ನಾಕರವರ್ಣಿ ಪ್ರಶಸ್ತಿಗೆ ತಾವು ಭಾಜನರಾಗಿರುವುದು ನಿಜಕ್ಕೂ ಜೈನ ಸಮಾಜಕ್ಕೆ ನಿಮ್ಮ ಅನನ್ಯ ಕೊಡುಗೆಗೆ ಸಲ್ಲತಕ್ಕಂಥ ಒಂದು ಗೌರವ ಅಂತ ನಾನು ಭಾವಿಸ್ತೇನೆ.
ಸರ್, ಈ ಪ್ರಶಸ್ತಿಗಳ ಬಗ್ಗೆ ತಮ್ಮ ಪ್ರತಿಕ್ರಿಯೆ ಏನು?
ಕಳೆದ 13 ವರ್ಷಗಳಿಂದ ಬಸದಿ ದಾಖಲೀಕರಣವನ್ನು ಯಾವುದೇ ಪ್ರತಿಫಲದ ಅಪೇಕ್ಷೆ ಇಲ್ಲದೆ ಸ್ವ ಇಚ್ಛೆಯಿಂದ ಮಾಡುತ್ತಿದ್ದೇನೆ. ಪ್ರಶಸ್ತಿಗಳು ಬಂದಾಗ ನಾವು ಮಾಡುತ್ತಿರುವ ದಾಖಲೀಕರಣವನ್ನು ಇನ್ನೂ ಉತ್ತಮ ರೀತಿಯಲ್ಲಿ, ಎಲ್ಲರಿಗೂ ಸುಲಭ ರೀತಿಯಲ್ಲಿ ಸಿಗುವಂತೆ ಪ್ರೇರೇಪಣೆಯಾಗುತ್ತದೆ. ಈ ದಿಶೆಯಲ್ಲಿ ಪ್ರಶಸ್ತಿ ನೀಡಿದ ಸರ್ವರಿಗೂ, ವಿಶೇಷವಾಗಿ ದಕ್ಷಿಣ ಕನ್ನಡ ಜೈನ ಮೈತ್ರಿಕೂಟದ ಎಲ್ಲ ಪದಾಧಿಕಾರಿಗಳಿಗೆ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳು.
ಸರ್, ಈ ನಿಮ್ಮ ಕಾರ್ಯ ಎಲ್ಲರಿಗೂ ಮಾದರಿ, ಅದರಲ್ಲೂ ವಿಶೇಷವಾಗಿ ಯುವ ಪೀಳಿಗೆಗಂತೂ ಸ್ಫೂರ್ತಿ. ಹಾಗಾಗಿ ಬಂಧುಗಳೇ, ಇಂತಹ ಸರಳ ಸಜ್ಜನಿಕೆಯ, ಅವಿಶ್ರಾಂತ ದುಡಿಮೆಯ ಛಲಗಾರ, ವಿಶಿಷ್ಟ ಸಮಾಜ ಸೇವಕ, ನಮ್ಮ ಸಮಾಜದ ಹೆಮ್ಮೆ ಸನ್ಮಾನ್ಯ ವೀರ್ Nerenki Parshwanathರವರ ಈ ಧಾರ್ಮಿಕ ಸೇವೆಯನ್ನು ಸಮಸ್ತ ಜೈನ ಸಮಾಜದ ಪರವಾಗಿ ಅಭಿನಂದಿಸುತ್ತಾ, ಈ ದಿಸೆಯಲ್ಲಿ ಇನ್ನಷ್ಟು ಕಾರ್ಯಪ್ರವೃತ್ತರಾಗಲು ಜಿನೇಶ್ವರರ ಹಾಗೂ ಜಿನಶಾಸನ ದೇವತೆಗಳ ಅನುಗ್ರಹ ಇರಲಿ ಎಂಬುದಾಗಿ ನಮ್ಮ ಆಶಯ. ಧನ್ಯವಾದಗಳು ಸರ್, ಶುಭವಾಗಲಿ. ಜೈ ಜಿನೇಂದ್ರ.
ಧನ್ಯವಾದಗಳು. ಧನ್ಯವಾದಗಳು. ಜೈ ಜಿನೇಂದ್ರ.